ಇದೊಂಥರದ್ದು ಅದೇ ಮಾಡಿಫೈಡ್ ಸ್ವಿಫ್ಟ್ ಇದು.
ಹೌದು ಸರ್, ಇದು ಮಾಡಿಫೈಡ್ ವಿತ್ ಆಕ್ಸೆಸರೀಸ್ ಕಿಟ್ ಹಾಕಿರೋದು ಇದಕ್ಕೆ ನಿಮಗೆ.
ಹಾಂ ಹಾಂ
ಸೊ ಇದು ನ್ಯೂ ಸ್ವಿಫ್ಟ್, ಇದು VXI variant.
ಹಾಂ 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 ಹಾಂ
ಸೊ ಇದರಲ್ಲಿ ನಿಮಗೆ ನಾಲ್ಕು ವೇರಿಯಂಟ್ ಬರುತ್ತೆ, LXI, VXI, ZXI ಮತ್ತು ZXI plus ಅಂತ. ಸೊ ಇದರಲ್ಲಿ ನಿಮಗೆ VXI VXIಗಾದ್ರೂ ಹೋಗ್ಬೋದು, ಇಲ್ಲ VXI ಆಪ್ಷನಲ್ಗಾದ್ರೂ ಹೋಗ್ಬೋದು.
ಓಕೆ.
ಆಪ್ಷನಲ್ಗೆ ಹೋದ್ರೆ ನಿಮಗೆ ಸುಜುಕಿ ಕನೆಕ್ಟ್ ಈ ಥರ ಕೆಲವೊಂದು 2-3 ಫೀಚರ್ಸ್ ಎಕ್ಸ್ಟ್ರಾ ಅಡಿಷನಲ್ ಆ್ಯಡ್ ಆಗುತ್ತೆ
ಹಾಂ ಹಾಂ ಹಾಂ. VXI ಏನು ಫೀಚರ್ ಡಿಫ್ರೆನ್ಸ್ ಅಲ್ಲೋ, ಏನು ಡಿಫ್ರೆನ್ಸ್ ಇದೆ?
ಸರ್. ಸುಜುಕಿ ಕನೆಕ್ಟ್ ನಿಮಗೆ ಎಕ್ಸ್ಟ್ರಾ ಅಡಿಷನಲ್ ಆ್ಯಡ್ ಆಗುತ್ತೆ ಸರ್ ನಿಮಗೆ VXI ಆಪ್ಷನಲಲ್ಲಿ.
ಹಾಂ ಹಾಂ. ನಾರ್ಮಲ್ ವೆಹಿಕಲ್ ಫೀಚರ್ ಇಲ್ಲ, ನಾರ್ಮಲ್ ವೆಹಿಕಲ್ ಫೀಚರ್ ಇಲ್ಲ.
ಹಾಂ ಸರ್, ನಾರ್ಮಲ್ ಇದರಲ್ಲಿ ಬರಲ್ಲ ನಿಮಗೆ VXI.
ಹಾಂ, 6 ಐರ್ಭಗಸ್ ಸ್ಟ್ಯಾಂಡರ್ಡ್ ಈ ಗಾಡಿಗೆ.
ಹೌದು. ಸೊ ಇವಾಗ ನಿಮ್ಗೆ ಪ್ರೊಜೆಕ್ಟ್ ಹೆಡ್ ಲ್ಯಾಂಪ್ಸ್ ಇದ್ರೆ ನಿಮಗೆ LXI ಇಂದನೇ ಸ್ಟಾರ್ಟ್ ಆಗೋಗುತ್ತೆ ಪ್ರಾಜೆಕ್ಟ್ Head lamps.
ಹಾಂ, ಹೌದಾ? ಹಾಂ, ಹ್ಞೂ,
ಸೊ ಅದಾದ್ಮೇಲೆ ನಿಮಗೆ ವಿತ್ ಆಕ್ಸೆಸರೀಸ್ ಕಿಟ್ ಹಾಕಿದ್ದಾರೆ, ಇದು ಸ್ಕರ್ಟಿಂಗ್ಸ್ ಹಾಕಿದ್ದಾರೆ, ಫಾಗ್ ಲ್ಯಾಂಪ್ ಹಾಕಿದ್ದಾರೆ, ಫಾಗ್ ಲ್ಯಾಂಪ್ ಗಾರ್ನಿಶ್ ಹಾಕಿದ್ದಾರೆ ನಿಮಗೆ.
ಗೊತ್ತಾ? ಹಾಂ, ಗಾರ್ನಿಷ್ ಇದೆ ಮತ್ತು.
ಹೌದು.
ಹಾಂ
ಸೊ ನಿಮ್ಗೆ ಡ್ರೈವರ್ ಸೈಡ್ ಬಂದರೆ ನಿಮಗೆ,
ಹಾಂ, ಮತ್ತು ರೈನ್ ಡೋರ್ಸ್ ಹಾಕಿದ್ದಾರೆ.
ಹಾಂ ಹೌದು ಸರ್, ನಿಮಗೆ VXI ಇಂದನೇ ಸೊ ಟಚ್ ಸ್ಕ್ರೀನ್ ಸಿಸ್ಟಮ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಸೊ ಮೊದಲು ನಿಮಗೆ ಹಳೆದ್ರಲ್ಲಿ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರಲಿಲ್ಲ ನಿಮಗೆ.
ಹಾಂ
ಸೊ ಇವಾಗ ಹೊಸದಾಗಿ ನಿಮಗೆ touch screen system with automatic AC control ಇದರಲ್ಲಿ ಆ್ಯಡ್ ಆಗಿರೋದು ಹೊಸದಾಗಿ, ಹೊಸ ಫೀಚರ್ಸು.
ಹಾಂ ಹಾಂ ಹಾಂ. ಮತ್ತು ಸೀಟ್ಸು ಚೆನ್ನಾಗಿದೆ ಸೀಟ್ಸು.
ಸೊ ಈ ಹೌದು, ಸೀಟ್ಸ್ ಎಲ್ಲ ಚೇಂಜ್ ಆಗಿಲ್ಲ, ಫ್ಯಾಬ್ರಿಕ್ ಸೀಟ್ಸೇ ಬರ್ತಾ ಇರೋದು.
ಹಾಂ ಹಾಂ, ಆಯ್ತು ಆಯಿತು.
ಇದು ಆಕ್ಸೆಸರಿ, ಅದಕ್ಕೆ ನಾವೇ ಆ್ಯಡ್ ಮಾಡಿದ್ದೀವಿ ಈ ಥರ. ಸೊ ಯಾಕಂತಂದ್ರೆ ಫುಲ್ ನಾವು ಕವರ್ ಮಾಡಿಬಿಟ್ರೆ ಏರ್ ಬ್ಯಾಗ್ಸು ಏನಾದರೂ ಇಂಪ್ಯಾಕ್ಟ್ ಆದಾಗ ಏರ್ ಬ್ಯಾಗ್ಸ್ ಓಪನ್ ಆಗಲ್ಲ ಅಂದ್ಬಿಟ್ಟು ಈ ಥರ ಸೀಟ್ ಕವರ್ಸ್ ಬರುತ್ತೆ ನಿಮಗೆ.
ಹಂಗೆ ಗೊತ್ತಾ? ಹಾಂ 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 ಇದು
ಸೊ ಇದರಲ್ಲಿ ನಿಮಗೆ ಟ್ರಾಕ್ಷನಲ್ ಕಂಟ್ರೋಲು, 6 ಏರ್ ಬ್ಯಾಗ್ಸು, ಸೊ ಇದೆಲ್ಲ ನಿಮಗೆ ಸೇಫ್ಟಿಯಾಗಿ ಯೂಸ್ ಆಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಅದಾದಮೇಲೆ ಬ್ರೇಕಿಂಗ್ ಬಂದು ABS with EBD. So ಇದು ಕಾಮನ್ LXI ಇಂದಲೇ ನಿಮಗೆ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಹಾಂ ಹಾಂ, ಗೊತ್ತಾ? ಅದಕ್ಕೆ ಬೇರೆ ಕಂಪನಿ ಎಕ್ಸ್ಟ್ರಾ ಪಂಚ್ ಎಲ್ಲನೂ ಅದೇ ಎಲ್ಲಾದ್ರು ಬರೀ 2 ಏರ್ಬಗ್ಸ್ ಕೊಟ್ಟಿದ್ದಾರೆ ಟಾಪ್ ಎಂಡಲ್ಲಿ ಕೇಳಿದೆ.
ಹೌದು ಹೌದು ಹೌದು, ನಿಮ್ಗೆ ಹೌದೌದು, LXI ಇಂದನೇ ನಿಮ್ಗೆ 6 ಏರ್ ಬ್ಯಾಗ್ ಸ್ಟಾರ್ಟ್ ಆಗುತ್ತೆ.
4 ಬಂದರೆ ಟಾಪ್ ಎಂಡ್ ಎಲ್ಲ.
ಯಾಕಂದರೆ ಸೇಫ್ಟಿ ವೈಸು ನಾವು ನೋಡಿದ್ವಿ, ಸೊ ಅದಕ್ಕೆ ನಿಮಗೆ 6 ಏರ್ ಬ್ಯಾಗ್ಸ್ ಇಂದನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ, ಆಯಿತಾ? ಹಾಂ, ಬೇರೆ ಕಂಪನಿ ಮಾಡಿ ವ್ಯಾಲ್ಯೂ ಫಾರ್ ಮನಿ ಅಂತೀರಾ ಬೇರೆ ಕಂಪನಿಟರ್ಗೆ, Because top end ಬೇರೆ ಲಕ್ಸುರಿಯಸ್ ಕಾರ್ ಕೊಟ್ಟಿದ್ದೀರಾ.
ಹೌದು ಹೌದು ಸರ್.
ಇದು ಮಿನಿ SUV SUV ಬರುತ್ತೆ ಆ ಫೀಚರು, ಸೈಡ್ ಏರ್ ಬ್ಯಾಗ್ಸ್ ಎಲ್ಲ ಸೀಟ್ ಏರ್ ಹೇಳಿದ್ದಾನೆ ಫೀಚರು.
ಹೌದು ಸರ್, ಹೌದು
ಸ್ವಿಫ್ಟಲ್ಲಿ ಫಸ್ಟ್ ಟೈಮ್ ಕಾಣ್ತಾನೆ ಈ ಪ್ರೈಸ್ ಸೆಗ್ಮೆಂಟಲ್ಲಿ.
ಹೌದು ಸರ್.
ಇದು
ಸರ್, ಈ ಪ್ರೈಸ್ ಸೆಗ್ಮೆಂಟಲ್ಲಿ ನಿಮಗೆ ಮಾರ್ಕೆಟಲ್ಲಿ ಸೊ ಇಷ್ಟು ಸೇಫ್ಟಿ ಫೀಚರ್ಸ್ ಇರುವಂಥದ್ದು ವೆಹಿಕಲ್ ಯಾವುದು ಮಾರ್ಕೆಟಲ್ಲಿ ಇಲ್ಲ ಸರ್.
ಹಾಂ ಹಾಂ ಹಾಂ. ಒಂದು ಸರಿ ಡ್ಯಾಶ್ ಕ್ಯಾಮ್ ಇದೆ ಟಾಪ್ ಎಂಡಲ್ಲೇ.
ಹೌದೌದು ಸರ್, ಹೌದು ಹೌದು ಸರ್, ಹೌದು.
ಇದು ಒಂದು ಡ್ಯಾಶ್ ಕೊಟ್ಟಿದ್ರೆ ಸೇಫ್ಟಿ ಆಗಿರೋದು ಫೀಚರು. ಹಾಂ, ಆ ಫೀಚರ್ ಮೈನಸ್ ಆಗಿದೆ ಅಷ್ಟೇ ಫೀಚರ್.
ಹಾಂ, ಬಟ್ ನೀವು ಅಡಿಷನಲ್ ಆಕ್ಸೆಸರೀಸ್ ಟೈಲ್ ಲ್ಯಾಂಪ್ಸ್ ಹಿಂಗೆ ಬರುತ್ತೆ ಸರ್ ನಿಮಗೆ ಫೀಚರ್.
ಆಯಿತು. ಹಾಂ, ನೋಡಿ ಚೆನ್ನಾಗಿ ಕಾಣ್ತಾರೆ, ಮಾಡಿಫೈ ಥರ ಕಾಣಿಸುತ್ತೆ ಗಾಡಿ.
ಹೌದು ಸರ್, ನಿಮಗೆ ಮಾಡಿಫೈ ಕೆಲವರು ನೀವು ಮಾಡಿಫೈ ಮಾಡಿಸ್ಕೊಂತಾರೆ, ಇವಾಗ ನೆಸೆಸಿಟಿನೇ ಇಲ್ಲ ನಿಮಗೆ.
ಹಾಂ, ಓಲ್ಡ್ ಸ್ವಿಫ್ಟ್ ಹಂಗಿದೆ, ಹಂಗೆ ಬರ್ತಾ ಇತ್ತು ಮಾಡ್ತಾಯಿದ್ರು, ಈ ಕಂಪ್ನಿ ಕೊಟ್ಬಿಟ್ಟಿದ್ದಾರೆ ಅಲ್ಲಿ.
ಹೌದೌದು ಸರ್. ಸೊ ನಾವು ತುಂಬ ಜನ ನೋಡಿದ್ದೀವಿ ಟೈಲ್ ಲ್ಯಾಂಪ್ಸ್ ಮಾಡಿಫೈ ಮಾಡಿಸ್ಕೊಳ್ಳೋದು, ಹೆಡ್ ಲ್ಯಾಂಪ್ಸ್ ಮಾಡಿಫೈ, ಇವಾಗ ನೆಸೆಸಿಟಿನೇ ಇಲ್ಲ.
ಹಾಂ, ಗೊತ್ತಾ? ಹಾಂ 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 ಹಾಂ.
ಸೊ ವೆಹಿಕಲಲ್ಲೇ ಬಂದ್ಬಿಟ್ಟಿರೋದ್ರಿಂದ ಯಾರೇನು ಮಾಡಿಫೈ ಮಾಡಿಸ್ಕೊಳ್ಳೋದು ನೆಸೆಸಿಟಿ ಇಲ್ಲ ಸರ್. ನಿಮಗೆ ನೋಡಿ ಬಂಪರ್ ಕಾರ್ನರ್ ಪ್ರೊಟೆಕ್ಟರ್.